ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ಕಿಚನಿಂದ ಸ್ಟಾರ್ಟ್ ಆಗ್ತಿದೆ. ಇವತ್ತು ಅಕಾಡೆಮಿಗೆ ರಜಾ ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಇವತ್ತು ನಮ್ಮ ಮನೆಯವರ ಬರ್ತಡೇ ಇದೆ. ಹಂಗಾಗಿ ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹೇಗೋಗುತ್ತೆ ಇವತ್ತಿನ ದಿನ ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ತುಂಬ ಸ್ಪೆಷಲ್ ಅಂತ ಏನಿಲ್ಲ, ಹೇಗೋಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಿಂಡಿ ಮಾಡ್ತಾಯಿದ್ದೆ, ಬೆಳಿಗ್ಗೆನೆ ಮನೆಯಲ್ಲೇ ತಿಂಡಿ ಮುಗಿಸ್ಕೊಂಡು ಹೋಗೋಣ ಅಂತ. ಮಧ್ಯಾಹ್ನಕ್ಕೆಲ್ಲ ಅಲ್ಲೇ ಅಡುಗೆ ಮಾಡೋ ಪ್ಲ್ಯಾನ್ ಇದೆ. ಹೇಗೋಗುತ್ತೆ ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ಮನೆಯಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಮತ್ತು ಇಡ್ಲಿ ಮತ್ತು ಪೊಂಗಲ್ಲ ಮಾಡಿದ್ದೀನಿ. ಅಪ್ಪ ಅಮ್ಮ ಎಲ್ಲ ಬರ್ತಿದ್ದಾರೆ ಊರಿಂದ, ಅದಕ್ಕೆ ಅಂದ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ತಿಂಡಿ ಮಾಡಿ ಈಗ ಮನೇಲಿ ಪೂಜೆ ಎಲ್ಲ ಮುಗಿಸಿ ಹೊರಡಬೇಕು. ತುಂಬ ಸ್ಪೆಷಲ್ ಅಂತ ಏನಿಲ್ಲ, ಮನೆಯವ್ರಿಗೆ ಆ ಥರ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ಆದಷ್ಟು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡೋದು ಅದೆಲ್ಲ ಅವ್ರಿಗೆ ಇಷ್ಟನೇ ಆಗಲ್ಲ. ಬೇಡವೇ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡಬೇಕು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಏನು ಪ್ಲ್ಯಾನ್ ಇಲ್ಲ ಸದ್ಯ. ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಯಾವುದೇ ಪ್ಲ್ಯಾನ್ ಇಲ್ಲ. ಆನ್ಲೈನಲ್ಲಿ ಬಟ್ಟೆ ತರಿಸಿದ್ದೀನಿ ಅಷ್ಟೇ, ಬಟ್ಟೆ ಒಂದು ಕೊಡೋದು, ಬೇರೆ ಗಿಫ್ಟು ಕೂಡ ಏನಿಲ್ಲ ಈ ಸಲ. ಅಜ್ಜಿ ಕೂಡ ಬಂದಿದ್ದಾರೆ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಇನ್ನು ಏನು ರೆಡಿ ಮಾಡ್ಕೊತಾ ಇದ್ದೀವಿ ಹಾಗೇನೆ. ಇಡ್ಲಿ ನಮಗೆ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ನಮಗೆ ಅಂತ ಮಾತ್ರ ಹಾಕ್ಕೊಂಡಿದ್ದೆ. ಅದಕ್ಕೆ ಈಗ ಎಲ್ಲರಿಗೂ ಸಾಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ನು ಕೂಡ ಮಾಡ್ತಾಯಿದ್ದೀನಿ ಜೊತೆಗೆ. ರೆಡಿ ಆಗಿದೆ, ಈಗ ಒಗ್ಗರಣೆ ಒಂದು ಹಾಕೋಬೇಕಷ್ಟೆ. ರೆಡ್ ರೈಸಲ್ಲಿ ಮಾಡಿದ್ದೀನಿ. ಇಡ್ಲಿ ಮತ್ತು ಪೊಂಗಲ್ ಎರಡಕ್ಕೂ ಕಾಂಬಿನೇಷನ್ ಅಂದ್ಬಿಟ್ಟು ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಿದೆ, ಗಮ್ ಅಂತಿದೆ, ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಎಲ್ಲ ಮಾಡ್ತಿರೋದ್ರಿಂದ ಪೂಜೆ ಎಲ್ಲ ಆಗೋವರೆಗೂ ತಿಂಡಿ ತಿನ್ನಲ್ಲ, ಡೈಲಿನೂ ಕೂಡ ಹಂಗೇನೆ. ಆದಮೇಲೆ ತಿಂಡಿ ಎಲ್ಲ, ಪೂಜೆ ಎಲ್ಲ ಆದಮೇಲೆ ತಿಂಡಿ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಹೊರಡಬೇಕು. ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಇದು ಒಂದು ಮೆಮೊರಿಯಾಗಿ ಇರಲಿ ಅಂದ್ಬಿಟ್ಟು, ನಮ್ಮ ಮನೆಯವರ ಬರ್ತಡೇ ಸ್ಪೆಷಲ್ ದಿನ ಇವತ್ತು ಹೇಗೋಯ್ತು ಅಂದ್ಬಿಟ್ಟು ಇರಲಿ ಅಂದ್ಬಿಟ್ಟು ಆದಷ್ಟು ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ರತಿ ವರ್ಷ ಸ್ಪೆಷಲಾಗೆ ಮಾಡ್ತಿದ್ದೆ. ಈ ಸಲ ಯಾಕೋ ಮನೆಯವ್ರು ಬೇಡವೇ ಬೇಡ, ಕೇಕ್ ಎಲ್ಲ ಕಟ್ ಮಾಡೋದಾದರೆ ನಾನು ಮಾಡೋದೇ ಇಲ್ಲ ಅಂತೆಲ್ಲ ಏನೇನೋ ಹೇಳ್ಬಿಟ್ರು. ಯಾಕೋ ಅವರಿಗೆ ಮೊದಲಿಂದನೂ ಇಷ್ಟ ಆಗಲ್ಲ, ನಾನು ನನ್ನ ಖುಷಿಗೆ ಅಂತ ಮಾಡ್ತಿದ್ದೆ. ಈ ಸಲ ಏನು ಬೇಡ ಅಂದರು. ಹಾಗೆ ಅವ್ರು ಇಷ್ಟ ಇಲ್ದಿದ್ದನ್ನು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಆದೆ. ಆದರೂ ನೋಡಬೇಕು ಏನಾಗುತ್ತೆ ಗೊತ್ತಿಲ್ಲ, ಸಂಜೆವರೆಗೂ ಹೇಗೋಗುತ್ತೆ ಅಂತ.
ಈ ಸಲ ಸ್ಪೆಷಲ್ ಗಿಫ್ಟ್ ಅಂತಲೂ ಕೂಡ ಏನೂ ಕೊಡೋಕ್ಕೆ ಪ್ಲ್ಯಾನೇ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಟೈಮೇ ಆಗಲಿಲ್ಲ ಏನಕ್ಕೂ. ಹಂಗಾಗಿ ಆನ್ಲೈನಲ್ಲಿ ಬಟ್ಟೆನ ಶಾಪಿಂಗ್ ಮಾಡಿದ್ದೀನಿ. ಅವರು ಅದನ್ನು ಬೇಡ, ನಾನು ಇರೋದೇ ಹಾಕೊಂತೀನಿ ಸಾಕು ಅಂತಿದ್ರು. ಆ ಥರದ್ದೆಲ್ಲ ಏನೂ ಇಷ್ಟನೇ ಪಡಲ್ಲ. ಆದರೂ ಬರ್ತಡೇ ದಿನ ಹೊಸ ಬಟ್ಟೆನಾದರೂ ಹಾಕ್ಕೊಳ್ಳಿ ಅಂದ್ಬಿಟ್ಟು ತರಿಸಿದ್ದೀನಿ. ಇದೆಲ್ಲ ಇನ್ನರ್ ವೇರ್ಸು ಮತ್ತು ಫುಲ್ ಹೊಸದು ಫುಲ್ಲು ಒಂದು ಸೆಟ್ ಫುಲ್ಲು ಹಾಕೊಂಬಿಡ್ಲಿ ಬರ್ತಡೇ ಅಂದ್ಬಿಟ್ಟು ಪ್ಯಾಂಟು, ಹಾಗೆ ಒಂದು ಈ ಥರ ಒಂದು ಸ್ವೆಟ್ ಶರ್ಟು, ಫುಲ್ ಸ್ಲೀವಲ್ಲಿ ಒಂದು ಶರ್ಟ್ನ ತರಿಸಿದ್ದೀನಿ. ಹಾಗೆ ಅವರ ಫೇವ್ರೆಟ್ ಕಲರು ಪರ್ಪಲ್ ಕಲರಲ್ಲಿ ಒಂದು ಫಾರ್ಮಲ್ ಶರ್ಟ್ನ ತರಿಸಿದ್ದೀನಿ. ಈ ಥರ ಇದೆ, ನೋಡಬೇಕು ಇದಾದರೂ ಅವ್ರಿಗೆ ಇಷ್ಟ ಆಗುತ್ತೋ ಇದು ನೋಡಬೇಕು. ಹಾಗೆ ಒಂದು ಸ್ಲಿಪ್ಪರ್ ಕೂಡ ಹಾಗೆ ಅಜಿಯೋದಲ್ಲಿ ಶಾಪಿಂಗ್ ಮಾಡಿದ್ದು. ಅವರಿಗೆ ಇದರಲ್ಲೂ ಬಟ್ಟೆಗಳಂದರೆ ಸಖತ್ ಇಷ್ಟ ಆಗುತ್ತೆ, ಹಾಗೆ ಕಂಫರ್ಟಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಹಾಗೆ ಸ್ಲಿಪ್ಪರು ಕೂಡ ಅಲ್ಲೇ ಅಜಿಯೋದಲ್ಲೇ ಶಾಪಿಂಗ್ ಮಾಡಿದ್ದೀನಿ. ಸ್ಪಾರ್ಕ್ ಬ್ರ್ಯಾಂಡ್ದು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಆನ್ಲೈನಲ್ಲಿ ಫಸ್ಟ್ ಟೈಮ್ ತೊಗೊಂಡಿದ್ದು, ಶಾಪಿಗೆಲ್ಲ ಹೋಗಿ ತರೋಷ್ಟು ಟೈಮ್ ಇರಲಿಲ್ಲ, ಹಂಗಾಗಿ ಆನ್ಲೈನಲ್ಲೇ ತರಿಸ್ದೆ. ಸೈಜು ಮೇ ಬಿ ಆಗ್ಬೋದು ಕರೆಕ್ಟಾಗಿ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು, ಗೊತ್ತಿಲ್ಲ. ಇಷ್ಟೇ, ಇನ್ನೇನು ಕೊಡೋಕ್ಕಾಗ್ತಿಲ್ಲ ಈ ಸಲ ಸರ್ಪ್ರೈಸಾಗಿ. ನಾನು ಏನೇನೋ ಅಂದ್ಕೊಂಡಿದ್ದೆ, ಬಟ್ಟು ಅದು ಏನೇನೋ ಆಗೋಯ್ತು. ಒಟ್ಟಿನಲ್ಲಿ ಏನೇ ಆದರೂ ಒಳ್ಳೇದಕ್ಕೆ ಅಂತ ಅಂದ್ಕೊತೀನಿ. ಇವತ್ತಿನ ದಿನ ಚೆನ್ನಾಗಿ ಹೋಗಲಿ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಬನ್ನಿ ಹೋಗೋಣ. ಈಗ ಪೂಜೆ ಮಾಡಬೇಕು. ತಿಂಡಿ ಕೆಲಸ ಎಲ್ಲ ಆಯಿತು. ಈಗ ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ಕೊಂಡು ಇನ್ನೇನು ಹೊರಡಬೇಕು. ಸಿಗ್ತೀನಿ ಮತ್ತೆ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಹೂವು, ಹಣ್ಣು, ತರಕಾರಿ ಎಲ್ಲ ತಂದಿದ್ದಾರೆ ಮನೆಯವರು. ಮನೆಯಲ್ಲೇ ಆದಷ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಏನಿದು ಸಡನ್ನಾಗಿ ಅಂತ ಅಂದರೆ, ಇದು ನಮ್ಮದು 10 ವರ್ಷಗಳಿಂದ ಹರಕೆ ಇತ್ತು, ತೀರ್ಸೋದಕ್ಕಾಗಿರಲಿಲ್ಲ. ಅದು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕೆಂದರೆ ತುಂಬ ದಿನಗಳಿಂದೆಲ್ಲ ಪ್ಲ್ಯಾನ್ ಮಾಡ್ತಿದ್ವಿ, ಆದರೆ ಏನೇನೋ ಆಗಿ ಅದು ಅಡೆತಡೆಗಳಾಗ್ತಿತ್ತು, ಮಾಡೋಕ್ಕೆ ಆಗಿರಲಿಲ್ಲ. ನನ್ನ ಮಗಳು ಮೊದಲನೇ ವರ್ಷದವಳಿದ್ದಾಗ ನಾವು ಹರಕೆ ಕಟ್ಟಿದ್ದು ಮನೆ ದೇವ್ರಿಗೆ, ಹೆಣ್ಣು ದೇವ್ರಿಗೆ ಹೋಗ್ಬಿಟ್ಟು ಅಲ್ಲೇ ನಾವು ಕೋಳಿ ಕುಯ್ದು ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬರ್ತೀವಿ ಅಂದ್ಬಿಟ್ಟು ಹರಕೆ ಆವಾಗ ಕಟ್ಟಿದ್ದು. ತೀರ್ಸೋದಕ್ಕೆ ಇನ್ನೂ ನಮ್ಮ ಕೈಲಿ ಆಗೇ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದೇ ತುಂಬ ಜಾಸ್ತಿ ದೊಡ್ಡ ಕೆಲಸ ಏನಲ್ಲ, ಬಟ್ ಆಗೇ ಇರಲಿಲ್ಲ ಯಾಕೋ. ಅದಕ್ಕೆ ಸಡನ್ನಾಗಿ ಹೇಗೂ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ ಅಂದ್ಬಿಟ್ಟು ನಿನ್ನೆ ಸಂಜೆ 5 ಗಂಟೆ ಅಷ್ಟೊತ್ತಿಗೆ ನಾವು ಡಿಸೈಡ್ ಮಾಡಿದ್ದು, ಹೇಗೂ ಹೋಗ್ತೀವಲ್ಲ ಮಾಡಿಬಿಡೋಣ ಸಿಂಪಲ್ಲಾಗಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ.
ತಿಂದ್ಮೇಲೆ ಬಿಗಿಯಾಗಿ ತಿನ್ಬೇಕು ತುರಿ.
ಹಾಗಾಗಿ ಎಲ್ಲ ಮನೇಲಿ ರೆಡಿ ಮಾಡ್ಕೊತಿದ್ದೀವಿ ಇವಾಗ. ಮನೆಯವ್ರ ಪೂಜೆ ಎಲ್ಲ ಮಾಡಿದ್ರು. ಅಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಬಂದರು ಊರಿಂದ. ಒಂದು ದಿನದಲ್ಲಿ ಡಿಸೈಡ್ ಆಗಿದ್ರಿಂದ ನಾವು ಜಾಸ್ತಿ ಎಲ್ಲರಿಗೂ ಯಾರಿಗೂ ಏನು ಹೇಳೋಕ್ಕಾಗಲಿಲ್ಲ.
ಇಡ್ಲಿ ತಿಂದ್ಬಿಟ್ಟು ಹಾಕ್ಸ್ಕೊತ ಬಿಡು.
ನಮಗೆ ಸಿಂಪಲ್ಲಾಗಿ ನಮ್ಮದು ಹರಕೆ ತೀರಿದ್ರೆ ಸಾಕಾಗಿತ್ತು ಈಗ. ಹಂಗಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಅಷ್ಟೇ. ಇಡ್ಲಿ ಮತ್ತು ಸಾಂಬಾರೆಲ್ಲ ತುಂಬಾ ಚೆನ್ನಾಗಾಗಿತ್ತು.
ಸಾಂಬಾರು ಬಂದು ಹೋಟೆಲಿಂದ ಉದ್ದಿನವಡೆ ತರಿಸಿದ್ವಿ, ಅದರ ಜೊತೆ ಸಾಂಬಾರನ್ನ ಕೊಟ್ಟಿದ್ರು. ಇಡ್ಲಿ ಚಟ್ನಿ ಮತ್ತು ಪೊಂಗಲೆಲ್ಲ ತುಂಬಾ ಚೆನ್ನಾಗಾಗಿತ್ತು. ತಿಂಡಿ ಎಲ್ಲರೂ ತಿನ್ಕೊಂಡ್ವಿ. ಈಗ ಅಡುಗೆಗೆ ಇಲ್ಲಿನ ಮನೆಯಿಂದನೇ ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ಕೊಂಡು ತೊಗೊಂಡೋಗ್ಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಅಮ್ಮ ಬರೋ ಅಷ್ಟರಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಬಿಡಿಸಿಟ್ಟಿದ್ದೆ. ಆ ಮಸಾಲೆಗೀಗ ಅಮ್ಮ ಜೋಡಿಸ್ತಿದ್ದಾರೆ. ಅವ್ರ ಕೈಯಲ್ಲಿ ಅಡುಗೆ ತುಂಬಾ ಚೆನ್ನಾಗಾಗುತ್ತೆ, ಹಾಗಾಗಿ ಮಸಾಲೆ ಅವ್ರ ಕೈಲೇ ಮಾಡ್ಸೋಣ ಅಂದ್ಬಿಟ್ಟು ರುಬ್ಬಿಸ್ತಾ ಇದ್ದೆ. ಹಾಗೆ ನಮ್ಮ ಅತ್ತೆನೂ ಕೂಡ ಬಂದರು, ಅವರು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ರು. ಒಂದು 11-12 ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು ಅಲ್ಲಿ ದೇವಸ್ಥಾನದಲ್ಲಿ. ಅಷ್ಟೊತ್ತಿಗೆ ಎಷ್ಟೇ ಬೇಗ ಹೊರಟ್ವು, ಎಷ್ಟೇ ಬೇಗ ಎದ್ರು ಸ್ವಲ್ಪ ಗಡಿಬಿಡಿ ಲಾಸ್ಟಲ್ಲಿ ಆಗೇ ಆಗುತ್ತೆ. ಸದ್ಯಕ್ಕೀಗ ಇಷ್ಟು ಜನ ಹೋಗ್ತಾ ಇದ್ದೀವಿ. ನಮ್ಮ ಭಾವ, ನಮ್ಮ ಅವ್ರಗೀತಿ ಎಲ್ಲ ಕೆಲಸ ಇದೆ, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ, ಮನೆಯವ್ರು ಅಷ್ಟೇ, ತುಂಬ ಜಾಸ್ತಿ ಎಲ್ಲರಿಗೂ ಏನು ಹೇಳೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ, ಸಡನ್ನಾಗಿ ಪ್ಲ್ಯಾನ್ ಆಗಿದ್ರಿಂದನೂ ಕೂಡ ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೊಂಡು ಬಂದ್ಬಿಡೋಣ, ಫಸ್ಟು ಹರಕೆ ತೀರಿಸ್ಬಿಡೋಣ ಅಂತ ತಲೆಯಲ್ಲಿತ್ತು. ಹಾಗಾಗಿ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದು ಬಂದು ಪಟ್ಲದಮ್ಮ ದೇವಸ್ಥಾನ ಅಂದ್ಬಿಟ್ಟು ಇಲ್ಲೇ ನಮ್ಮ ಕುಣಿಗಲ್ಗೆ ನಿಯರ್, ಕೊತ್ತಗೆರೆಯಿಂದ ಒಂದು 2 to 4 kilometres ಆಗುತ್ತೆ ಅಷ್ಟೇ. ನಮ್ಮ ಮನೆ ದೇವರು ಪಟ್ಲದಮ್ಮ ಅಂದ್ಬಿಟ್ಟು. ಇಲ್ಲೇ ಹರಕೆ ಇದ್ದಿದ್ದು. ನನ್ನ ಮಗಳು ಚಿಕ್ಕವಳಿದ್ದಾಗ ನಾವು ಹರಕೆ ಕಟ್ಟಿದ್ದಿದ್ದು. ಅದು ತೀರ್ಸೋದಕ್ಕೆ ಇಷ್ಟು ಟೈಮ್ ಬೇಕಾಯಿತು. ಅದು ನಮ್ಮ ಮನೆಯವರ ಬರ್ತಡೇ ದಿನವೇ ಆಯಿತು. ಆವತ್ತು ಶುಕ್ರವಾರ ಕೂಡ ಬಂದಿದ್ದರಿಂದ ತುಂಬ ಯೋಚನೆ ಮಾಡೋದು ಬೇಡ, ಮಾಡಿಬಿಡೋಣ ಹೇಗಾಗುತ್ತೋ ಹಾಗೆ ಅಂದ್ಬಿಟ್ಟು ಅಂದ್ಕೊಂಡು ಈಗ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಬಂದ ತಕ್ಷಣ ದೇವರಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ನಡೀತಾ ಇತ್ತು. ನಾವು ಕೂಡ ಈಗ ಅಡುಗೆ ಎಲ್ಲ ಮಾಡೋದಕ್ಕೆ ಜಾಗನ ನೋಡ್ತಾ ಇದ್ವಿ, ಎಲ್ಲಿ ಮಾಡೋದು ಅಂದ್ಬಿಟ್ಟು. ತುಂಬ ಜನ ಸ್ಪೇಷಿಯಸ್ ಆಗಿದೆ, ಬಟ್ ಸಂಡೇ ಆದರೆ ಜನ ಜಾಸ್ತಿ ಇರ್ತಾರೆ, ಆವಾಗ ಎಲ್ಲಿ ಸಿಗುತ್ತೋ ಅಲ್ಲಿ ಮಾಡಬೇಕಾಗುತ್ತೆ. ಇವತ್ತು ನಾವು ಫ್ರೈಡೇ ಮಾಡ್ತಿರೋದ್ರಿಂದ ಅಲ್ಲಿ ಯಾರೂ ಜಾಸ್ತಿ ನಮ್ಮ ಥರ ಅಡುಗೆ ಮಾಡೋರು ಯಾರೂ ಇರಲಿಲ್ಲ. ಹಾಗಾಗಿ ಎಲ್ಲಿ ಬೇಕೋ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದಿತ್ತು. ಅವತ್ತು ಸ್ವಲ್ಪ ಲೈಟಾಗಿ ಮೋಡ ಕೂಡ ಇತ್ತು, ಬಿಸಿಲೇನು ಜಾಸ್ತಿ ಇರಲಿಲ್ಲ. ಹಾಗಾಗಿ ದೇವಸ್ಥಾನದ ಪಕ್ಕನೇ ಒಂದು ಕಡೆ ಫಸ್ಟು ಜಾಗನ ಡಿಸೈಡ್ ಮಾಡಿಕೊಂಡು ಲಗೇಜ್ ಎಲ್ಲ ಇಳಿಸ್ಕೊಂಬಿಟ್ವಿ. ಆಮೇಲೆ ಅನ್ನಿಸ್ತು ಸ್ವಲ್ಪ ಲೈಟಾಗಿ ಬಿಸಿಲು ಬರೋ ಥರ ಅನ್ನಿಸ್ತು. ಆವಾಗ ಯಾಕೋ ಇದು ಆಗೋ ಕೆಲಸ ಅಲ್ಲ, ಆಮೇಲೆ ಜಾಸ್ತಿ ಹೊತ್ತು ಬಿಸಿಲಲ್ಲಿ ಒಂದೇ ಸಮ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಅಡುಗೆ ಮಾಡ್ತಾ ಮಾಡ್ತಾ ಇನ್ನೂ ಸೆಕೆ ಎಲ್ಲ ಆಗುತ್ತೆ, ಬೇಡ ಅಂತ ಅನ್ನಿಸ್ತು. ಹಂಗಾಗಿ ಒಂದು ಸ್ವಲ್ಪ ನಮ್ಮದು ಲೊಕೇಶನ್ ದೇವಸ್ಥಾನದ ಮುಂದಕ್ಕೆ ಚೇಂಜ್ ಆಯಿತು. ಆಮೇಲೆ ಆಲ್ಮೋಸ್ಟ್ ಆಗಲೇ ಎಲ್ಲದೂ ಕೂಡ ರೆಡಿ ಮಾಡ್ಕೊಂಬಿಟ್ಟಿದ್ವಿ. ಇನ್ನೇನು ಸ್ಟವ್ ಹಚ್ಬೇಕಿತ್ತು, ಅಷ್ಟೊತ್ತಿಗೆ ಚೇಂಜ್ ಆಯಿತು. ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು ಡಿಸೈಡ್ ಮಾಡಿದ್ದು. ಬಿಸಿಲಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ ಎಲ್ಲರೂ ಕೂಡ. ಹಂಗಾಗಿ ನೋಡಿ ಈಗ ದೇವಸ್ಥಾನದ ಮುಂದೆಗೆ ಶಿಫ್ಟ್ ಆದ್ವಿ. ಈಗ ಬಂದು ಆರಾಮಾಗಿ ನಮ್ಮದು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿ ಹೋಗೋವರೆಗೂ ಇಲ್ಲೇ ಇರಬೇಕಲ್ವ, ಹಂಗಾಗಿ ನೆರಳಿದ್ರೆ ಆರಾಮಾಗಿ ಕುತ್ಕೋಬೋದು ಬಂದವರು ಕೂಡ ಅಂದ್ಬಿಟ್ಟು ಈಗ ಅಲ್ಲಿಗೆ ನಾವು ಶಿಫ್ಟ್ ಆದ್ವಿ. ಆದ ತಕ್ಷಣ ಈಗ ನಾನು ಸ್ಟವ್ಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಅವರು ಐನೋರು ಬಂದು ತೀರ್ಥ ಎಲ್ಲ ಕೊಟ್ಟರು, ಅದನ್ನು ಹಾಕ್ಕೊಂಡು ನಾವು ಈಗ ಅಡುಗೆನ ಸ್ಟಾರ್ಟ್ ಮಾಡ್ಕೊತಿದ್ದೀವಿ.
ಜಸ್ಟ್ ಸಿಂಪಲ್ಲಾಗಿ ನಾವು ಅಲ್ಲಿ ಒಂದು ಕೋಳಿ ಕುಯ್ದು ಮಾಡ್ತೀವಿ ಅಂತ ನಮ್ದು ಹರಕೆ ಇದ್ದಿದ್ದು. ಬಟ್ ಈಗ ನಮ್ಮದು 5 ಆಗೋಯ್ತು. ಅಂದರೆ ಸ್ವಲ್ಪ ತುಂಬ ಹತ್ರದವರು, ಇಲ್ಲೇ ನಮಗೆ ತುಂಬ ಹತ್ರದವ್ರನ್ನ ಅಷ್ಟೇ ಕರೆದಿದ್ದು. ಈಗ ಒಂದು 4 ಜನಕ್ಕೆ ಅಲ್ಲಿ ಊಟ ಹಾಕ್ತೀವಿ ಅಂತ ಅಂದ್ಕೊಂಡ್ಮೇಲೆ ಅಷ್ಟು ಕರೀದಿದ್ರೆ ಹೇಗೆ ಅಲ್ವಾ, ತುಂಬ ಹತ್ರದವ್ರನ್ನ ಅಂದ್ಬಿಟ್ಟು ಹಂಗಾಗಿ ಒಂದು 20 ಜನ ಆಗಿದ್ವಿ ಅಷ್ಟೇ. ಅದಕ್ಕೆ ಸಾಕಾಗಲ್ಲ 1 2 ಅಂದ್ಬಿಟ್ಟು ಫೈನಲಾಗಿ 5 ಕೋಳಿ ಥರ ಡಿಸೈಡ್ ಆಯಿತು ಅಲ್ಲಿ ಆನ್ ಸ್ಪಾಟಲ್ಲಿ ಆಗಿದ್ದು. ಹಾಗಾಗಿ ಮಾಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಹೇಗಾಗುತ್ತೋ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇರಬೇಕಷ್ಟೆ. ಹಾಗೆ ಇಲ್ಲಿ ಒಬ್ರಿಗೊಬ್ರು ಎಲ್ಲರೂ ಕೂಡ ಎಲ್ಪ್ ಮಾಡ್ತಿದ್ದಿದ್ರಿಂದ ಕೆಲಸ ಸ್ವಲ್ಪ ಬೇಗನೆ ಆಯಿತು ಅಂತ ಹೇಳ್ಬೋದು. ಒಂದು ಚಿಕನ್ನಲ್ಲೇ ಒಂದು ಪಲ್ಯ ಥರ ಮಾಡೋದು, ಮತ್ತು ಅನ್ನ ಸಾಂಬಾರು ಮುದ್ದೆ ಇಷ್ಟನ್ನು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ ಪಲ್ಯಕ್ಕೆ ಅವರೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರೆಕಾಯಿನ ತರಿಸಿದ್ದೆ. ಅದನ್ನು ನಮ್ಮ ಅತ್ತೆ ಸುಲ್ಕೊಡ್ತಿದ್ದಾರೆ. ಇಲ್ಲಿ ಅಜ್ಜಿ ಬಂದು ಆರತಿಗೆಲ್ಲ ರೆಡಿ ಮಾಡ್ತಿದ್ದಾರೆ. ಹಾಗೆ ನಮ್ಮಮ್ಮ ಅಡುಗೆ ಕೆಲಸಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಹಾಗೆ ಒಬ್ರಿಗೊಬ್ರು ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದ್ದು ತುಂಬಾ ಬೇಗ ಆಯಿತು. ಹಾಗೆ ಅವತ್ತು ಅಲ್ಲಿ ಅಭಿಷೇಕ ಮಾಡಿಸಿದ್ರಲ್ಲ, ಅವರು ಅರ್ಶಿನ ಕುಂಕುಮನ ಕೊಟ್ಟರು ನಾವಿರೋ ಕಡೆನೇ ಬಂದು ಅದನ್ನು ಕೂಡ ಹಾಗೆ ತಗೊಂಡು ನಮ್ಮ ಕೆಲಸಗಳನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡ್ವಿ.
ನಾನು ಹೇಗಾಗುತ್ತೋ ಏನೋ.
ಏನೋ ಅಂದ್ಬಿಟ್ಟು ತುಂಬಾ ಟೆನ್ಷನ್ ಆಗ್ತಿತ್ತು ನನಗೆ. ಬಟ್ ದೇವರ ದಯದಿಂದ ಎಲ್ಲದು ತುಂಬಾ ಚೆನ್ನಾಗಾಯಿತು. ನನಗಂತೂ ಅಷ್ಟು ದಿನದಿಂದ ಒಂದು ಮನಸ್ಸಲ್ಲಿ ಕೊರಿತಾ ಇತ್ತು, ಎಲ್ಲಾದರೂ ಬೇರೆ ಕಡೆ ಹೊರಟಾಗೆಲ್ಲ ನಮ್ಮ ಮನೆ ದೇವರ ಹರಕೆ ಬ್ಯಾಲೆನ್ಸ್ ಇದೆ, ಅದನ್ನು ತೀರ್ಸೋಕ್ಕಾಗ್ತಿಲ್ಲ, ಬೇರೆ ಕಡೆ ಹೋಗುವಾಗ ಸಮಾಧಾನನೇ ಇರ್ತಿರ್ಲಿಲ್ಲ ನನಗೆ. ಹಾಗಾಗಿ ಇವತ್ತು ಅದು ಫೈನಲಾಗಿ ನೆರವೇರ್ತು, ತುಂಬಾ ಖುಷಿ ಆಯಿತು. ನಾವು ಅದು ಇದು ಅಂತ ಸೆಲೆಬ್ರೇಷನ್ ಮಾಡೋದಕ್ಕಿಂತ ಆ ಮನೆ ದೇವರ ಹರಕೆ ತೀರಿದ್ದು ನನಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾನು ತುಂಬಾ ಕೆಲವೊಂದು ಸಲ ಚಿಕ್ಕ ಪುಟ್ಟ ವಿಷಯಗಳಿಗೆ ಸ್ವಲ್ಪ ನಾನು ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ, ಅಂದರೆ ಅದು ಕರೆಕ್ಟಾಗಿ ಆಗಬೇಕು ಅಂತ. ಬಟ್ ಇದು ದೇವ್ರ ವಿಷಯ ಅಲ್ವಾ, ಹಂಗಾಗಿ ಇದರಲ್ಲೂ ಕೂಡ ಹಂಗೆ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ, ಹೇಗಾಗುತ್ತೋ ಏನೋ ಅಂತ. ಬಟ್ ತುಂಬಾ ಚೆನ್ನಾಗಾಯಿತು. ನಾವು ಚಿಕ್ಕದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಜಸ್ಟ್ ನಾವು ಅಷ್ಟೇ ಫ್ಯಾಮಿಲಿ ಮಾತ್ರ ಹೋಗಿ ಮಾಡೋಣ ಅಂದ್ಕೊಂಡ್ವಿ. ಈಗ ಆ ಥರ ಹೋಗೋಕ್ಕೆ ಹೆಂಗಾಗುತ್ತಲ್ವ, ಈಗ ನಮ್ಮ ಅತ್ತೆ ಅಪ್ಪ ಅಮ್ಮ ಅವ್ರನ್ನಾದರೂ ಕರ್ಕೊಂಡು ಹೋಗಲೇಬೇಕಾಗಿತ್ತು. ಅವ್ರನ್ನೂ ಕರೀದಲ್ಲೇ ನಾವು ನಾವೇ ಹೋಗಿ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಅವ್ರಿಗೆ ಹೇಳಿದ್ದಷ್ಟೇ. ಹಾಗೆ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಫ್ಯಾಮಿಲಿ ಕೂಡ ಬರಬೇಕಿತ್ತು. ಅವ್ರಿಗೆ ಮನೆಯಲ್ಲಿ ಎಲ್ಲರಿಗೂ ಕೂಡ ಹುಷಾರಿರಲಿಲ್ಲ, ಹಂಗಾಗಿ ಅವರೊಬ್ಬರು ಮಿಸ್ ಆದರು ಅಷ್ಟೇ. ಬೇರೆ ಇನ್ಯಾರಿಗೂ ನಾವೇನು ಹೇಳೋಕ್ಕೆ ಹೋಗಿರಲಿಲ್ಲ. ಸಿಂಪಲಾಗಿ ಮನೆಯವ್ರು ಮಾಡ್ಕೊಳ್ಳೋಣ ಇಷ್ಟು ಚಿಕ್ಕದಾಗಿ ಅಂದ್ಬಿಟ್ಟು. ನಾನೀಗ ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಅಂತ ಸೀರೆ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಹೆಣ್ಣು ದೇವರಾಗಿರೋದ್ರಿಂದ ಮಡ್ಲಕ್ಕಿ ಎಲ್ಲ ಕೊಟ್ಟು ಆರತಿ ಎಲ್ಲ ಮಾಡಿ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಐನವ್ರನ್ನ ಕೇಳಿಕೊಂಡು ಎಲ್ಲದನ್ನು ಈಗ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ನಾವು ಪೂಜೆಗೆಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಅಲ್ಲಿ ಪೂಜೆ ಸಾಮಾನೆಲ್ಲ ಕೊಟ್ಟು ಬರೋ ಅಷ್ಟೊತ್ತಿಗೆ ಐನವರು ಬೇರೆ ಕಡೆ ಎಲ್ಲೋ ಅಭಿಷೇಕ ಇದೆ ಅಂದ್ಬಿಟ್ಟು ಹೋಗಿದ್ರಂತೆ. ಸರಿ ಆಯಿತು, ಬಂದಮೇಲೆ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ದೇವಸ್ಥಾನದೊಳಗಡೆ ನಾವು ತಂದಿದ್ದಂಥ ಪೂಜೆ ಸಾಮಾನು ಎಲ್ಲದನ್ನು ಇಟ್ಬಿಟ್ಟು ಬಂದ್ವಿ. ಆಮೇಲೆ ಪೂಜೆ ಟೈಮಿಗೆ ಅದು ಕೂಡ ನೋಡಿ ನಮಗೆ ಚೆನ್ನಾಗೇ ಆಯಿತು ಎಲ್ಲದು ಅಂತಲೇ ಹೇಳ್ಬೋದು. ಪೂಜೆ ಟೈಮಿಗೆ ಅಡುಗೆ ಎಲ್ಲ ಆದಮೇಲೆ ಪೂಜೆ ಟೈಮಿಗೆ ಕರೆಕ್ಟಾಗಿ ನಮ್ಮ ಭಾವ ಹೊರ್ಗಿತ್ತೆ ಅವರು ಕೂಡ ಬಂದರು.
ಎಲ್ಲರೂ ಮನೆ ಒಂದು ಫ್ಯಾಮಿಲಿ ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು, ಎಲ್ಲರೂ ಕೂಡ ಇದ್ದಿದ್ದರಿಂದ. ಹಾಗೇನೆ ಎಲ್ಲದನ್ನು ನಾವು ಇದೇ ಥರ ಆಗಬೇಕು, ಹಿಂಗೆ ಆಗಬೇಕು ಅಂತ ಅಂದ್ಕೊಳ್ಳೋದಕ್ಕಿಂತ ಏನಾಗುತ್ತೆ, ಏನು ನಡೀತಾ ಇದೆ ಅದೆಲ್ಲದೂ ಕೂಡ ನಮ್ಮ ಒಳ್ಳೆಯದಕ್ಕೆ ನಡೆಯುತ್ತೆ ಅಂತ ಅಂದ್ಕೊಂಡ್ರೆ ಎಲ್ಲರಿಗೂ ತುಂಬಾ ಒಳ್ಳೆಯದು ಅದು. ದೇವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ನೋಡ್ತಿರ್ಬೋದು ನೀವು ಕೂಡ. ನಾವು ದೇವ್ರ ಹತ್ರ ತೀರ್ಥ ಎಲ್ಲ ಇಸ್ಕೊಂಡು ಬಂದು ಆ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು, ಅಂದರೆ ದೇವ್ರ ಮುಂದೆನೇ ಅಲ್ಲಿ ಕುಯ್ಬೇಕು, ಅದನ್ನೆಲ್ಲ ನಾನಿಲ್ಲಿ ವಿಡಿಯೋದಲ್ಲಿ ನಾವು ತೋರ್ಸೋಕ್ಕೆ ಹೋಗಲ್ಲ. ಮಾಡಿಸ್ಕೊಂಡು ಹೊರ್ಗಡೆ ತಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಬಂದು ಇಲ್ಲಿ ಅಡುಗೆನ ಸ್ಟಾರ್ಟ್ ಮಾಡಬೇಕಿತ್ತು. ಒಂದು ಸ್ವಲ್ಪ ಎಕ್ಸ್ಟ್ರಾ ತಂದಿದ್ವಲ್ಲ, ಅದನ್ನು ನಾವೀಗ ಫಸ್ಟು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು, ಒಂದೊಂದೇ ಅಡುಗೆ ಆಗೋಗ್ಲಿ ಅಂದ್ಬಿಟ್ಟು ಅಮ್ಮ ಮತ್ತು ನಾನು ಪ್ಲ್ಯಾನ್ ಮಾಡ್ಕೊಂಡೀಗ ಒಂದೊಂದೇ ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಇದು ಬಂದು ಚಿಕನ್ ಪಲ್ಯ, ಅಂದರೆ ಕಾಳುಗೊಜ್ಜು ಅಂತ ಕೂಡ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದೀವಿ. ಫಸ್ಟು ಮಾಡ್ಕೊಂಬಿಡೋಣ ಒಂದೊಂದೇ ಅಂದ್ಬಿಟ್ಟು ನಾನು ಮಸಾಲೆ ಎಲ್ಲ ಮನೆಯಿಂದನೇ ರುಬ್ಕೊಂಡು ಬಂದಿದ್ದು ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಇಲ್ಲಿ ಅದಕ್ಕೆಲ್ಲ ಅಷ್ಟು ಫೆಸಿಲಿಟಿ ಇಲ್ಲ, ಎಲ್ಲಾದರೂ ಹೊರ್ಗಡೆ ಹೋಗಿ ರುಬ್ಬಿಸ್ಕೊಂಬರ್ಬೇಕಾಗುತ್ತೆ. ತುಂಬ ಜಾಸ್ತಿ ಜಾಸ್ತಿ ಅಡುಗೆ ಮಾಡೋದಾದರೆ ರುಬ್ಬಿಸ್ಕೊಂಡು ಬರ್ಬೋದು. ನಮಗೂ ಚಿಕ್ಕ ಚಿಕ್ಕದಾಗಿ ಮಾಡ್ತಿರೋದ್ರಿಂದ ಅಷ್ಟನ್ನು ಮಿಷಿನಲ್ಲೆಲ್ಲ ರುಬ್ಬಿ ಕೊಡೋದು ಕಷ್ಟ ಆಗುತ್ತೆ. ಹಾಗಾಗಿ ಬೇಡ ಅಂದ್ಬಿಟ್ಟು ಮನೆಯಿಂದನೇ ರೆಡಿ ಮಾಡ್ಕೊಂಡು ಎಲ್ಲ ತೊಗೊಂಬಂದಿದ್ವಿ. ಒಂದೊಂದೇ ಒಂದೊಂದೇ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಫುಲ್ಲು ಡೀಟೇಲಾಗಿ ನಾನಿಲ್ಲಿ ತೋರ್ಸೋಕ್ಕಾಗಲಿಲ್ಲ, ಅಂದರೆ ನಾನಲ್ಲಿ ವೀಡಿಯೋ ಮಾಡೋ ಇದರಲ್ಲಿ ಇರಲಿಲ್ಲ, ನಂಗೆ ಅಷ್ಟು ಟೈಮ್ ಇರಲಿಲ್ಲ. ನನ್ನ ಮಗಳ ಕೈಯಲ್ಲಿ ಫೋನ್ನ ಕೊಟ್ಟಿದ್ದೆ, ಅದು ಸ್ವಲ್ಪ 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 ಎಲ್ಲದನ್ನು ಸಿಂಪಲಾಗಿ ವೀಡಿಯೋ ಶೂಟ್ ಮಾಡಿರೋದು ಅಷ್ಟೇ. ತುಂಬ ಲೆಂತಿ ವೀಡಿಯೋಸು ಏನು ಬೇಡ ಅಂತ ಅಂದ್ಕೊಂಡು ಆದಷ್ಟು ಚಿಕ್ಕದಾಗಿ ಇರಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅಷ್ಟೇ ವೀಡಿಯೋನ ಮಾಡಿರೋದು. ಮುದ್ದೆ ಕೂಡ ರೆಡಿ ಆಯಿತು. ಅದೇ ಹೇಳಿದ್ನಲ್ಲ, ಒಂದೊಂದೇ ಆಗಿಬಿಡಲಿ ಅಂದ್ಬಿಟ್ಟು ಒಂದೇ ಸ್ಟವ್ ತಗೊಂಡೋಗಿದ್ದರಿಂದ ಒಂದೊಂದೇ ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಚಿಕನ್ ಎಲ್ಲ ಅವ್ರು ಕ್ಲೀನ್ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಅನ್ನ ಮತ್ತು ಮುದ್ದೆ ಮತ್ತು ಕಾಳುಗೊಜ್ಜು ಎಲ್ಲದೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ವಿ. ಆಮೇಲೆ ಬಂದ ತಕ್ಷಣ ಸಾಂಬಾರೊಂದು ಮಾಡ್ಕೊಂಡ್ರಾಯ್ತು, ಬಿಸಿ ಬಿಸಿ ಇರುತ್ತೆ ಬಡಿಸೋ ಟೈಮಿಗೆ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಅವ್ರು ಬರೋದು ಸ್ವಲ್ಪ ಲೇಟ್ ಆಗೋಯ್ತು. ಅಷ್ಟೊತ್ತಿಗೆ ನಾನು ಈ ಸಲಾಡು, ಸೌತೆಕಾಯಿ ಮತ್ತು ಈರುಳ್ಳಿ ನಿಂಬೆಹಣ್ಣು ಬೇಕಲ್ಲ ಊಟಕ್ಕೆ, ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಇಟ್ಬಿಡೋಣ ಅಂತ ಎಲ್ಲ ಕಟ್ ಮಾಡ್ತಾಯಿದ್ದೆ. ತುಂಬಾ ಲಾಸ್ಟಲ್ಲಿ ಎಲ್ಲದು ಚೆನ್ನಾಗಿ ಆಗ್ತಿತ್ತಲ್ಲ, ಒಂದು ಸ್ವಲ್ಪ ಸಮಾಧಾನ ಆಯಿತು ಮನಸ್ಸಿಗೆ ಅಂತಲೇ ಹೇಳ್ಬೋದು. ಈಗ ಕರೆದಿದ್ದವರು ಒಂದು 4-5 ಜನ ಅಷ್ಟೇ ಕರೆದಿದ್ದು, ಅವರು ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನೂ ಸಮಾಧಾನ. ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಬಂದರು ನಮ್ಮ ಮನೆಯವರು, ಅಪ್ಪ ಮತ್ತು ಹೋಗಿದ್ರು ಕ್ಲೀನ್ ಮಾಡಿಸ್ಕೊಂಬರೋದಕ್ಕೆ. ಅವರೆಲ್ಲ ತಗೊಂಡು ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ನನಗೆ ಕೆಲವೊಂದು ಸಲ ದೇವರು ನನ್ನ ಲೈಫಲ್ಲಿ ಏನೇನು ಮಾಡ್ತಾನೆ ಎಲ್ಲದೂ ಒಳ್ಳೆಯದಕ್ಕೆ ಅಂತಲೇ ನಾನು ಅಂದ್ಕೊತೀನಿ. ನಾವೇನೇ ಚಿಕ್ಕದಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಂದರೆ ನಮಗೆ ಎಷ್ಟಿರುತ್ತೋ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಅದು ಸ್ವಲ್ಪ ಜಾಸ್ತಿನೇ ಆಗೋಗುತ್ತೆ. ನಾವು 1 2 ಅಂತ ಅಂದ್ಕೊಂಡಿದ್ದು ಕೋಳೀಲಿ 5 ಥರ ಥರ ಆಯಿತು. ಸ್ವಲ್ಪ ಮಸಾಲೆ ಎಲ್ಲ ಶಾರ್ಟೇಜ್ ಆಯಿತು, ಬಟ್ ಇರೋದ್ರಲ್ಲೇ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ಬಂತು. 5 ಆಗೋಯ್ತಲ್ಲ. ನನ್ನ ಮಗಂದು ನಾವು 2ನೇ ವರ್ಷದಲ್ಲಿ ಬರ್ತಡೇ ಮಾಡಿದ್ವಿ ನಮ್ಮ ಮನೆ ದೇವ್ರು ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ. ಆವಾಗಲೂ ಅಷ್ಟೇ ಒಂದು ಮರಿ ಹೊಡೆದು ನಾವು ಫಂಕ್ಷನ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದು, ಬಟ್ ಅಲ್ಲೂ ಅಷ್ಟೇ 3 ಮರಿ ಹೊಡೆದು ಫಂಕ್ಷನ್ ಮಾಡೋ ಥರ ಆಗೋಗಿತ್ತು. ಹಂಗೆ ಚಿಕ್ಕದಾಗಿ ಮಾಡ್ತೀವಿ ಅಂದರೆ ಅದು ದೊಡ್ಡದಾಗಿ ಚೆನ್ನಾಗೇ ಆಗುತ್ತೆ. ಅಡುಗೆ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ನಮ್ಮ ಭಾವ, ನನ್ನ ರೀತಿ ಅವರು ಎಲ್ಲರೂ ಕೂಡ ಬಂದರು. ಮನೆ ದೇವರಾಗಿರೋದ್ರಿಂದ ಒಟ್ಟಿಗೆ ನಿಂತು ಎಲ್ಲರೂ ಕೂಡ ಪೂಜೆ ಮಾಡೋ ಥರ ಆಯಿತು ಇವತ್ತು. ಐನೋರು ನೋಡಿ ಆ ಟೈಮ್ಗೆ ಹೊರಗಡೆ ಹೋಗಿದ್ರು, ಇಲ್ಲಾಂದರೆ ಅಷ್ಟೊತ್ತಿಗೆ ಪೂಜೆನೂ ಕೂಡ ಆಗೋಗಿರ್ತಿತ್ತು. ಅವ್ರು ಬರೋ ಟೈಮಿಗೆ ಕರೆಕ್ಟಾಗಿ ಅವರು ಕೂಡ ಬಂದರು. ಈಗ ಎಲ್ಲರದು ಅರ್ಚನೆನ ಮಾಡ್ತಾಯಿದ್ದಾರೆ. ಮನೆಯಲ್ಲಿ ಎಲ್ಲರ ಹೆಸ್ರು ಕೇಳ್ತಾಯಿದ್ರು. ನಾವು ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಯಾರ್ಯಾರಿದ್ದಾರೆ ಎಲ್ಲರ ಹೆಸ್ರು ಹೇಳಿ ಪೂಜೆನ ಅಲ್ಲಿ ಮಾಡಿಸ್ತಾ ಇದ್ದೀವಿ. ನಾನು ಇದು ಒರಿಜಿನಲ್ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಅವತ್ತು ಶುಕ್ರವಾರ ಆಗಿದ್ದರಿಂದ ದೇವ್ರಿಗೆಲ್ಲ ಸ್ಪೆಷಲಾಗಿ ಪೂಜೆಗಳು ನಡೀತಿರುತ್ತಲ್ವ, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ನ ಹಾಕಿ ಬಿಟ್ಬಿಟ್ಟಿದ್ರು. ನಾನು ಅದನ್ನು ಅಲ್ಲಿ ಅಬ್ಸರ್ವ್ ಮಾಡಲೇ ಇಲ್ಲ. ಬಟ್ ಈಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನನಗೆ ಗೊತ್ತಾಯಿತು, ಬ್ಯಾಕ್ಗ್ರೌಂಡಲ್ಲಿ ಫುಲ್ಲು ನಾವು ಆ ದೇವಸ್ಥಾನಕ್ಕೆ ಹೋದಾಗಿಂದ ಬರೋವರೆಗೂ ಫುಲ್ಲು ಜೋರಾಗಿ ಮೈಕ್ ಸೆಟ್ ಹಾಕಿ ಹಾಡು ಹಾಕ್ಬಿಟ್ಟಿದ್ರು. ಅದು ಕಾಪಿರೈಟ್ ಬಂದುಬಿಡುತ್ತೆ. ಹಂಗಾಗಿ ಯಾವುದನ್ನು ನಾನು ಒರಿಜಿನಲ್ ವೀಡಿಯೋನ ಇಲ್ಲಿ ಶೇರ್ ಮಾಡೋಕ್ಕೆ ಆಗ್ತಿಲ್ಲ, ಹಂಗಾಗಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಬಟ್ ಪೂಜೆ ಮಾತ್ರ ತುಂಬಾ ಚೆನ್ನಾಗಾಯಿತು. ಕುಂಕುಮಾರ್ಚನೆ ಮಾಡಿದರು, ಹಾಗೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿ ಕೊಟ್ಟರು. ನಾವು ತಂದಿದ್ದಂಥ ಸ್ಯಾರಿನೂ ಕೂಡ ದೇವರಿಗೆ ಹಾಕಿದ್ರು. ಅಂದರೆ ಕೆಳಗಡೆ ಒಂದು ಚಿಕ್ಕ ವಿಗ್ರಹ ಇತ್ತಲ್ಲ, ಅದಕ್ಕೆ ಹಾಕಿದ್ರು. ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ತುಂಬಾ ಸಮಾಧಾನ ಆಯಿತು ಅಂತ ಹೇಳ್ಬೋದು. ನನಗೂ ಅಷ್ಟೇ, ನಮ್ಮ ಮನೆಯವರಿಗೂ ಅಷ್ಟೇ. ನಾವು ಬೇರೆ ಬೇರೆ ಏನೇನೋ ಪ್ಲ್ಯಾನ್ ಮಾಡಿ ಅದು ಇದು ಮಾಡೋದಕ್ಕಿಂತ ಇವತ್ತು ನಾವು ತುಂಬ ದಿನಗಳಿಂದ ಅಂದ್ಕೊಂಡಿದ್ದು ನಮ್ಮ ಮನೆಯವರ ಬರ್ತಡೇ ದಿನ ನಮಗೆ ಮಾಡೋಕ್ಕಾಯ್ತಲ್ಲ, ಅದಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಆರತಿನೂ ಕೂಡ ಎಲ್ಲರೂ ಬೆಳಗಿ ದೇವರಿಗೆ ನಮಸ್ಕಾರನ ಮಾಡ್ಕೊತಾ ಇದ್ದೀವಿ. ಮೇನ್ ಇದು ನನ್ನ ಮಗಳ ಹೆಸರಲ್ಲಿ ನಾವು ಹರಕೆನ ಕಟ್ಟಿದ್ರಿಂದ ಅವಳ ಕೈಯಲ್ಲೂ ಕೂಡ ಈಗ ಪೂಜೆನ ಮಾಡಿಸ್ತಾ ಇದ್ದೀನಿ. ಅದೇನು ಅಂತ ಗೊತ್ತಿಲ್ಲ ಯಾಕೆ ಇಷ್ಟು ಲೇಟ್ ಆಯಿತು ಅಂತ. ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇತ್ತು ನಾವು ಅಂದ್ಕೊಂಡಾಗೆಲ್ಲ. ವಾರಾನ್ಗಟ್ಲೆ ಮುಂಚೆ ಎಲ್ಲ ಪ್ಲ್ಯಾನ್ ಮಾಡಿದಾಗ ಏನೋ ಒಂದು ಬಂದು ಕ್ಯಾನ್ಸಲ್ ಆಗ್ತಿತ್ತು. ಅದಕ್ಕೆ ನಾಳೆ ಅನ್ನಂಗೆ ನಾವು ಇವತ್ತು ಡಿಸೈಡ್ ಮಾಡ್ಕೊಂಡ್ವಿ, ಹೇಗಾಗುತ್ತೋ ಹಾಗಾಗ್ಬಿಡಲಿ ಪರವಾಗಿಲ್ಲ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿದ್ದಕ್ಕೆ ಇವತ್ತು ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ರೆಡಿ ಅಡುಗೆನೂ ಕೂಡ ಎಲ್ಲ ರೆಡಿಯಾಗಿತ್ತು. ಏನೇನು ಮಾಡಿದ್ವಿ ಅಂತ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ಸಾಂಬಾರು ಮತ್ತು ಇದೇನೆ ಕಾಳುಗೊಜ್ಜು ತುಂಬಾ ಚೆನ್ನಾಗಾಗಿತ್ತು. ದೇವ್ರ ಹೆಸ್ರು ಹೇಳಿ ಮಾಡಿದ್ರೆ ಯಾವ ಪ್ರಸಾದ ಯಾವ ಅಡುಗೆನೂ ಕೂಡ ಕೆಡಲ್ಲ, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಮಾವ ಅವರ ಫ್ಯಾಮಿಲಿ ಕೂಡ ಬಂದಿದ್ದರು. ಬಟ್ ಅವರು ಏನೋ ಪೂಜೆ ಮಾಡ್ತಿರೋದ್ರಿಂದ ತಿನ್ನೋದಿಲ್ಲ ಅಂತಂದರು. ಹಾಗಾಗಿ ನಮ್ಮ ಮಾವ ಮತ್ತು ನಮ್ಮ ಮಾವನ ಮಗ ಊಟ ಮಾಡಿದ್ರು. ಹಾಗೆ ಒಂದು 15ರಿಂದ 20 ಜನ ಇದ್ವಿ ಅಷ್ಟೇ.
ನಮ್ಮಪ್ಪ ಕೂಡ ಹೊರಟ್ರು. ಅಷ್ಟರಲ್ಲಿ ನಮ್ಮ ಮಾವ ಅವರ ಫ್ಯಾಮಿಲಿ ಅವರು ಕೂಡ ಹೊರಟ್ರು. ಬಟ್ ಅವ್ರು ಬಂದಿದ್ದೆಲ್ಲ ವೀಡಿಯೋ ಮಾಡೋ ಅಷ್ಟರಲ್ಲಿ ನಂಗೆ ಹತ್ರ ಫೋನೇ ಇರಲಿಲ್ಲ. ನಮ್ಮ ಮನೆಯವರು ನಮ್ಮ ಅಪ್ಪನ ಬಸ್ ಹತ್ತಿಸಿ ಬರೋದಕ್ಕೆ ಅಂತ ಹೋಗಿದ್ದಾಗ ನಂದು ಎರಡು ಮೊಬೈಲ್ನ ಜೋಬಲ್ಲಿ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಕೆಲವೊಬ್ರದ್ದು ಮಿಸ್ ಆಗಿದೆ, ಸಾರಿ. ಈಗ ಲಾಸ್ಟಲ್ಲಿ ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡಿದ್ವಿ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ನನಗೆ ಅಂದರೆ, ಅದು ಫೀಲ್ ಆ ಥರ ಆಗಿರೋರಿಗೆ ಅದು ಗೊತ್ತಾಗುತ್ತೆ. ಅಷ್ಟು ದಿನಗಳಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಫೈನಲಿ ಇವತ್ತು ನೆರವೇರ್ತಲ್ಲ, ಅದು ತುಂಬಾ ಖುಷಿ ಆಯಿತು. ಅದು ನಮ್ಮ ಮನೆಯವರ ಬರ್ತಡೇ ದಿನ ಆಗಿದ್ದು ನಿಜವಾಗ್ಲೂ ಖುಷಿ ಆಯಿತು. ಫೈನಲಾಗಿ ದೇವರಿಗೆ ನಮಸ್ಕಾರ ಮಾಡಿ ನಾವು ಬಂದಿದ್ದಂಥ ಕೆಲಸ ಎಲ್ಲ ಕರೆಕ್ಟಾಗಿ ಆಯ್ತಲ್ಲ, ಮತ್ತೊಂದು ಸಲ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡೀಗ ನಾವು ಅಲ್ಲಿಂದ ಎಲ್ಲ ಪ್ಯಾಕಪ್ನ ಮಾಡ್ತಾಯಿದ್ದೀವಿ. ಸ್ವಲ್ಪ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಮನೇಲಿ ನಾನು 5:30ಗೆ ಎದ್ದಿದ್ದು. ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಬೇಕಿತ್ತಲ್ಲ, ತಿಂಡಿ ಎಲ್ಲ ಮಾಡಿಕೊಂಡು ಬಂದು ಇಲ್ಲೂ ಎಲ್ಲ ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ ಸಾಕಾಯಿತು ಸ್ವಲ್ಪ. ಬಟ್ ಚೆನ್ನಾಗಾಯ್ತಲ್ಲ ಅಂತ ಖುಷಿನೂ ಕೂಡ ಆಯಿತು. ಹಂಗಾಗಿ ನಾವು ಮತ್ತೆ ಬರ್ತಡೇ ಸೆಲೆಬ್ರೇಷನ್ ಅಂತ ಅದು ಇದು ಏನು ಮಾಡೋಕ್ಕೆ ಹೋಗಲಿಲ್ಲ. ಮನೆಯವರು ಏನು ಬೇಡ ಸಾಕು ಅಂತ ಅಂದರು. ಯಾರ್ಯಾರೆಲ್ಲ ಬಂದಿದ್ದರು, ನಮ್ಮ ಮನೆಯವರ ಅತ್ತೆ ಮಗಳು ಶೋಭಕ್ಕ ಅಂದ್ಬಿಟ್ಟು ಅವ್ರ ಫ್ಯಾಮಿಲಿ ಕೂಡ ಬಂದಿದ್ದರು, ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇನ್ನು ಯಾರ್ಯಾರೆಲ್ಲ ಅಟೆಂಡ್ ಮಾಡಿದ್ರಿ ಎಲ್ಲರಿಗೂ ಕೂಡ thanks. ಯಾರನ್ನು ಕರೆದಿಲ್ಲ ಅವರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮುಂದೆ ಇನ್ನೂ ತುಂಬಾ ಮಾಡೋದಿದೆ, ಆವಾಗ ಎಲ್ಲರನ್ನೂ ಕೂಡ ಕರೆದು ಇನ್ವೈಟ್ ಮಾಡಿ ತುಂಬಾ ಜೋರಾಗಿ ಕೂಡ ಮಾಡೋಣ, ದೇವ್ರ ಶಕ್ತಿ ಕೊಟ್ಟರೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.